Hello, good morning, welcome to my new vlog. ನೋಡಿ, ಇದು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮೇಲೆ ಟೆರೆಸ್ ಮೇಲೆ ಬಂದೆ. ನೋಡಿ, ಆರೂವರೆ ಆವಾಗ, ಅಂದರೆ ಆರು ಇಪ್ಪತ್ತು, ಆರೂವರೆನೂ ಆಗಿಲ್ಲ. ನೋಡಿ, ಸುತ್ತಲೂ ತೋರಿಸ್ತಾ ಇದ್ದೀನಿ. ಇನ್ನು ಎದ್ದೇಳೋರು ಎದ್ದೇಳ್ತಾ ಇದ್ದಾರೆ. ನಾನು ಆಗಲೇ ಅಂದ್ಬಿಟ್ಟು ಇವಾಗ ಹೋಗಿ ಅಡುಗೆ ಟಿಫನ್ ಮಾಡೋಣ ಅಂತ. ಇವಾಗ ನೋಡಿ, ಒಂದು ಜಾರ್ ತಗೊಂಡು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಪುದೀನ, ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಈ ಕಡೆ ನೋಡಿ, ಹಿಟ್ಟು ಕಲಸಿಟ್ಟಿದ್ದೀನಿ ಇವಾಗ. ಕರೆಕ್ಟಾಗಿ ನೋಡಿ, ಕರೆಕ್ಟ್ ಪರ್ಫೆಕ್ಟಾಗಿ ಹಿಟ್ಟು ಕಲಸಿಟ್ಟಿದ್ದೀನಿ. ಈ ಕಡೆ ಈ ಕಡೆ ಜಾರಿಗೆ ರಿಪೇರಿ, ಅಂದರೆ ಈ ಕಡೆ ಹಿಟ್ಟು ಕಲಿಸ್ಬಿಟ್ಟು ಈ ಕಡೆ ಜಾರಿಗೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಅಂದರೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ ಕಾಳು ಕಾಳು ಗೊಜ್ಜಿಗೆ. ನೋಡಿ, ಸ್ವಲ್ಪ ಹಸಿ ತೆಂಗಿನ ತುರಿ, ಸ ಏಲಕ್ಕಿ, ಎರಡು ಲವಂಗ, ಓಮ್ ಕಾಳು ಅಂದರೆ ಸೋಂಪು ಕಾಳು, ಚಕ್ಕೆ, ಗಸಗಸೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಸ್ವಲ್ಪ ಹುರ್ಗಡ್ಲೆ, ಅಂದರೆ ತಿಕ್ನೆಸ್ ಬರಲಿ ಅಂತ ಹುರ್ಗಡ್ಲೆ ಅಷ್ಟೇ. ಇಷ್ಟು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಬಿಡೋದಷ್ಟೇ, ಮತ್ತೇನಿಲ್ಲ. ಸ್ವಲ್ಪ ಶುಂಠಿ ಆ್ಯಡ್ ಮಾಡಿದ್ದೀನಿ, ಇದರಲ್ಲಿ ತೋರಿಸಿಲ್ಲ ಅಷ್ಟೇ. ಇವಾಗ ಚಪಾತಿ ಸುಡ್ತಾ ಇದ್ದೀನಿ, ಅಂದರೆ ಎಲ್ಲ ಲಟ್ಸಿದ್ದಾಯಿತು, ಇವಾಗ ಸುಡ್ತಾ ಇದ್ದೀನಿ ಎಲ್ಲ ಕಡೆ ಎಣ್ಣೆ ಹಚ್ಬಿಟ್ಟು. ಅಂದರೆ ಸ್ಮೂತಾಗಿ ಇರ್ತದೆ ನಾನು ಮಾಡೋ ಚಪಾತಿ. ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿ. ಅಂದರೆ ಆವಾಗಲೇ ನಾನು ಉಜ್ಜಿಬಿಡ್ತೀನಿ, ಹಂಗಾದ್ರೂ ಸ್ಮೂತಾಗಿರ್ತವೆ. ಯಾಕಂದರೆ ನಾವು ಒಬ್ಬಟ್ಟಿಗೆ ಹಿಂಗೆ ನಾದ್ತೀವೋ ಆ ಥರ ಚೆನ್ನಾಗಿ ನಾದ್ಬಿಟ್ರೆ ಆವಾಗಲೇ ಉಜ್ಜಿ ಆವಾಗಲೇ ಸುಟ್ರು ಅದು ಏನೂ ಆಗಲ್ಲ. ಇವಾಗ ನಾನು ಎರಡೆರಡೇ ಸುಡ್ತಾ ಇದ್ದೀನಿ, ಅಂದರೆ ಒಂದು ಒಂದೊಂದು ಚಪಾತಿ ಎಲ್ಲ ಎರಡೆರಡು ಸುಡ್ತಾ ಇದ್ದೀನಿ. ಲೇಟಾಗಿಬಿಟ್ಟಿದೆ, ಅದರಿಂದ ಎರಡೆರಡು ಚಪಾತಿ ಸುಡ್ತಾ ಇದ್ದೀನಿ, ಬೇಗ ಬೇಗ ಆಗಲಿ ಅಂತ. ನೋಡಿ, ನಾನು ಚಪಾತಿ ಹಾಕ್ಕೊಂಡಿದ್ದೀನಿ. ಅದನ್ನ ಅಷ್ಟೇ ಬೇಗ ಬೇಗ ಆಗಲಿ ಅಂತ ಎರಡೆರಡು ಹಾಕ್ಕೊಂಡು ಬೇಗ ಬೇಗ ಸುಡ್ತೀನಿ. ಹಂಗಂದರೆ ಎರಡು ಹಾಕ್ಕೊಂಡ್ರೆ ಬೇಗ ಬೇಗ ಸುಡುತ್ತೆ ಅಂತ ಅಷ್ಟೇ. ಇದು ನಮ್ಮ ಅಕ್ಕ ಕಲಿಸ್ಕೊಟ್ಟಿದ್ದು ಚಪಾತಿ ಎರಡೆರಡು ಸುಡೋದು. ಅಂದರೆ ನಮ್ಮ ಅಕ್ಕನೂ ಮೂರು ಮೂರು ಎರಡೆರಡು ಆ ಥರ ಸುಡ್ತಾರೆ. ಮೂರು ಮೂರು ಸುಡ್ತೀನಿ, ನಾಲ್ಕು ಅಷ್ಟೊಂದು ಬರಲ್ಲ, ಮೂರು ಇಲ್ಲ ಎರಡು ಅಷ್ಟು ಸುಡ್ತೀನಿ. ಚೆನ್ನಾಗಿರುತ್ತೆ ಸಾಫ್ಟಾಗಿ. ಇದನ್ನ ನಮ್ಮ ಅಕ್ಕನ ನೋಡಿ ನಾನು ಕಲ್ತಿರೋದು ಚಪಾತಿ ಸುಡೋದನ್ನ. ಚೆನ್ನಾಗಿರುತ್ತೆ, ಈ ಥರ ಫಾಸ್ಟಾಗಿ ಹೋಗುತ್ತೆ. ಅಂದರೆ ತುಂಬ ಜನ ಇರ್ತಾರಲ್ಲ, ಅವ್ರಿಗೆ ಯೂಸ್ ಆಗುತ್ತೆ. ನೋಡಿ, ಇವಾಗಲೂ ಎರಡು ಹಾಕ್ಕೊಂಡು ಸುಡ್ತಾ ಇದ್ದೀನಿ, ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಏನಿಲ್ಲ ಫ್ರೆಂಡ್ಸ್, ಕೆಳಗೆ ಸುಡ್ತಾ ಇರುತ್ತಲ್ಲ, ಮೇಲೆ ತಿರ್ಬೇಕು. ಮೇಲೆ ಅದು ಸುಟ್ಟಿದ ಮೇಲೆ ಅದು ಟರ್ನ್ ಮಾಡಿ ತಿರ್ಗಿ ಕೆಳಗೆ ಹಾಕೋದು, ಇದು ಮೇಲೆ ಹಾಕ್ಕೊಳೋದು ಅಷ್ಟೇ ಫ್ರೆಂಡ್ಸ್. ಇದೇನು ದೊಡ್ಡದು ಇದೆಲ್ಲ. ನೋಡಿ, ಇವಾಗ ಒಂದು ಸುಡ್ತಾ ಇದ್ದೀನಿ ಲಾಸ್ಟ್ನೇದು. ಮೇಲಿರೋದು ಸುಟ್ಟಿದ್ದು ತೆಗೆದು ಕೆಳಗಿರೋದಷ್ಟೇ. ಇದು ಲಾಸ್ಟು ಚಪಾತಿ, ಅದಕ್ಕೆ ಒಂದೇ ಸುಡ್ತಾ ಇದ್ದೀನಿ. ಒಂದೇ ಇತ್ತಲ್ಲ, ಒಂದೇ ಸುಡ್ತಾ ಇದ್ದೀನಿ ಅಷ್ಟೇ. ನೋಡಿ, ತರ್ಕ ಅಂದರೆ ಒಗ್ಗರಣೆಗೆ ಟೊಮೊಟೊ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಬಟಾರ್ ತಗೊಂಡಿದ್ದೀನಿ. ಕಾಳು ಗೊಜ್ಜಿಗೆ ಕಾಳು ಮಿಲ್ಕಿ ಬಟಾರು ಇದು ನೋಡಿ ತೋರಿಸೇ ಇರ್ತೀನಿ. ನೋಡಿ, ಕೊಬ್ಬರಿ ಕಡಲೆ ಒಂದು ಸ್ವಲ್ಪ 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 ಈ ಕಡಲೆ ಎಣ್ಣೆ, ಸ್ವಲ್ಪ ಜೀರಿಗೆ. ಇವಾಗ ಕುಕ್ಕರ್ ಇಟ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಇದಕ್ಕೊಂದು ಸ್ವಲ್ಪ ಸಾಸಿವೆ ಕಾಲಾಗಿದೆ ಫ್ರೆಂಡ್ಸ್. ನೀವು ಸಾಸಿವೆ ಸಾಸಿವೆನೂ ಆ್ಯಡ್ ಮಾಡ್ಕೋಬೋದು. ನಾನು ಸಾಸಿವೆ ಕಾಲಾಗಿರೋದ್ರಿಂದ ಸಾಸಿವೆ ಬಿಟ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ, ಹಸಿಮೆಣ್ಸಿ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ನಾನು, ಖಾರ ಪುಡಿ ಯೂಸ್ ಮಾಡ್ತಿದ್ದೀನಲ್ಲ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಇಲ್ಲಿ ತೋರಿಸಿಲ್ಲ. ನಿಮಗೆ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ಅಂದರೆ ಮಿಕ್ಸಿ ಮಾಡ್ಕೊತೀರಲ್ಲ ಅದಕ್ಕೆ. ಇವಾಗ ನೋಡಿ, ಜೀರಿಗೆ ಚಿಟಪಟ ಅಂದಮೇಲೆ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಕರ್ಬೇವಿನ ಸ್ವಲ್ಪ ಅದೊಂದು ಸ್ವಲ್ಪ ಫ್ರೈ ಆದ ತಕ್ಷಣ ಟೊಮೊಟೊ ಹಾಕ್ಕೊತೀನಿ ನೋಡಿ. ಟೊಮೊಟೊ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಬಿಡ್ತೀನಿ. ಅಂದರೆ ಕಾಳು ಇವಾಗಲೇ ಹಾಕ್ಕೊತೀನಿ, ಯಾಕಂದರೆ ಅದು ಫುಲ್ಲು ಕುಕ್ಕರಲ್ಲಿ ನಾವು ಎಷ್ಟೇ ವಿಷಲ್ ಹೊಡಿಸಿದ್ರು ಕಾಳು ಮೆತ್ತ ಮೆತ್ತಗಾಗಲ್ಲ, ಚೆನ್ನಾಗಿ ಅಂದರೆ ಬಾಯಿಗೆ ಸಿಗುತ್ತೆ ಕಾಳು. ಅದಕ್ಕೆ ಇವಾಗಲೇ ಹಾಕ್ಕೊಂಡು ಫ್ರೈ ಮಾಡ್ತೀನಿ ನೋಡಿ. ಕಾಳನ್ನು ಇವಾಗಲೇ ಹಾಕ್ಕೊಬಿಡ್ತೀನಿ. ಇನ್ನೊಂದು ಸರಿ ತೊಳೆದು ನೆನೆಸಿರ್ತೀವಲ್ಲ ಆ ನೀರು ಚೆಲ್ಲಿ ಇನ್ನೊಂದು ಸರಿ ತೊಳೆದ್ಬಿಟ್ಟು ಅದೇ ನೀರು ಕಾಳನ್ನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ಥರ ಮಾಡಿ ನೋಡಿ. ಎರಡು ಚಪಾತಿ ತಿನ್ನೋರು ಮೂರು ಚಪಾತಿ ತಿನ್ನಬೇಕು, ಆ ಥರ ಇರುತ್ತೆ ಕಾಳುಗೊಜ್ಜು, ಸಖತ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನೋಡಿ ಇವಾಗ ಅದನ್ನ ಹಾಕ್ಬಿಟ್ಟು, ಅಂದರೆ ಕಾಳುಗಳು ಹಾಕ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಅಂದರೆ ಫಸ್ಟ್ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಆಮೇಲೆ ಖಾರ ಪುಡಿ, ಉಪ್ಪು, ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ನೋಡಿ ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಅರಿಶಿನ ಹಾಕ್ಬಿಡ್ತೀನಿ. ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಸ್ವಲ್ಪ ಖಾರ ನೋಡ್ಕೊಂಡು ಹಾಕೊಳ್ಳಿ. ಹಾಕ್ಬಿಟ್ಟು ಇವಾಗ ಇದನ್ನು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಡ್ತೀನಿ. ಅಂದರೆ ನಾನು ಮಿಕ್ಸಿ ಮಾಡ್ಕೊಳೋಷ್ಟ್ರಲ್ಲಿ ಐದು ನಿಮಿಷ ಆಗುತ್ತೆ. ಅಷ್ಟೊತ್ತಿಗೆ ಇದು ಸ್ವಲ್ಪ ಫ್ರೈ ಆಗಿರುತ್ತೆ ನೋಡಿ. ಇದಾಗಿದೆ. ನಾನು ಮಿಕ್ಸಿ ಮಾಡ್ಕೊಬಿಡ್ತೀನಿ. ಫುಲ್ಲು ಪೇಸ್ಟಾಗಿ ಮಾಡ್ಕೊಂಡಿದ್ದೀನಿ. ಹಂಗಾದರೆ ಕಾಳುಗೊಜ್ಜಿಗೆ ಚೆನ್ನಾಗಿರುತ್ತೆ, ಚಪಾತಿಗಲ್ವ ಚೆನ್ನಾಗಿರುತ್ತೆ. ನೋಡಿ ಈ ಕಡೆ ಇದಾಗಿದೆ, ಸ್ವಲ್ಪ ಫ್ರೈ ಆಗಿದೆ. ಇವಾಗ ಏನು ಮಿಕ್ಸಿ ಮಾಡ್ಕೊಂಡಿದ್ನ ಅದನ್ನ ಹಾಕ್ಕೊತ ಇದ್ದೀನಿ. ಅಂದರೆ ಪೇಸ್ಟು ನಾವು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ ಆ ಪೇಸ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದು ಹಸಿ ಸ್ಮೆಲ್ ಇರುತ್ತೆ, ಯಾಕಂದರೆ ಪುದೀನ ಹಾಕಿರ್ತೀವಲ್ಲ, ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಆ ಥರ ಫ್ರೈ ಮಾಡಬೇಕು. ಫಸ್ಟಿಗೆ ಫ್ರೈ ಮಾಡಿಬಿಟ್ಟು ಆಮೇಲೆ ನೀರು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೋಡಿ ನೀರು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಇವಾಗ ಜಾರಿಗೆ ಒಂದು ಸ್ವಲ್ಪ ಜಾರಲ್ಲಿರುತ್ತಲ್ಲ ಮಸಾಲೆ, ಅದಕ್ಕೂ ನೀರು ಹಾಕ್ಕೊಂಡು ತೊಳ್ಕೊಂಡು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ನೋಡ್ಕೊಂಡ್ಬಿಟ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತಷ್ಟೇ, ಅಂದರೆ ಒಂದು ಕುದಿ ಬರುತ್ತಲ್ಲ ಅಷ್ಟೊತ್ತು ಮಾತ್ರ ಏನು ಮುಚ್ಚದೇನೆ ಹಂಗೆ ಬೇಯಿಸ್, ಅಂದರೆ ಕುದಿ ಬರೋವರೆಗೂ ಬಿಡೋದು, ಏನು ಮುಚ್ಚಬಾರ್ದು. ಆಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚುತ್ತೀನಿ, ಯಾಕಂದರೆ ಹಸಿ ಸ್ಮೆಲ್ ಹೊರಗೆ ಹೋದ್ಮೇಲೆ ವಿಷಿಲ್ ಬಂದರೆ ಚೆನ್ನಾಗಿರುತ್ತೆ. ಅಂದರೆ ಶುಂಠಿ ಸ್ಮೆಲ್ಲು, ಈ ಪುದೀನ ಸ್ಮೆಲ್ಲು, ಆ ಥರ ಏನು ಹಸಿ ಸ್ಮೆಲ್ ಬರೋಲ್ಲ, ಗ್ಯಾಸ್ಟ್ರಿಕ್ಕು ಆಗೋಲ್ಲ. ಅದರಿಂದ ನೋಡಿ ಇವಾಗ ಇದಾಗಿದೆ. ಈ ಕಡೆ ಇದೊಂದು ಸ್ವಲ್ಪ ಕುದಿ ಬರೋವರೆಗೂ ಆಪಲ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಸ್ನ್ಯಾಕ್ಸ್ ಬಾಕ್ಸಿಗೆ. ನೋಡಿ ಈ ಕಡೆ ಇದು ಕುದಿ ಬಂದಿದೆ. ಇವಾಗ ಒಂದ್ಸರಿ ಕೈ ಆಡಿಸ್ಬಿಟ್ಟು ಉಪ್ಪು ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿಬಿಡೋದು. ಅಂದರೆ ಈ ಟೈಮಲ್ಲಿ ನಿಮಗೆ ಏನು ಬೇಕೋ ಅದು ಆ್ಯಡ್ ಮಾಡ್ಕೋಬೋದು. ನಾನು ತುಪ್ಪ ಹಾಕಲ್ಲ ಫ್ರೆಂಡ್ಸ್, ಇದಕ್ಕೆ ನಾನು ಬಟರ್ ಹಾಕ್ತೀನಿ. ಆವಾಗಲೇ ಮಿಲ್ಕಿ ಬಟರ್ ತೋರಿಸಿದ್ನಲ್ಲ, ಆ ಬಟರ್ ಹಾಕ್ತಾಯಿದ್ದೀನಿ ಇವಾಗ. ನೋಡಿ, ನಾನು ಇಲ್ಲಿ ಟೆರೆಸ್ ಮೇಲೆ ಇರೋದಕ್ಕೆ ಇದು ಇರೋದ್ರಿಂದ ಹಕ್ಕಿಗಳ ಸೌಂಡ್ ಕೇಳಿಸ್ತಾ ಇದೆಯೇನೋ ವಾಯ್ಸಲ್ಲಿ. ನೋಡಿ, ಆಗಿ ಐದು ನಿಮಿಷಕ್ಕೆ ವಿಷಲ್ ಹೋದ್ಮೇಲೆ ವಿಷಲೆಲ್ಲ ತಣ್ಣಗಾದ್ಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ. ನೋಡಿ, ಎಣ್ಣೆ ಎಲ್ಲ ಮೇಲೆ ತೇಲ್ಕೊಂಡು ರೆಡ್ ರೆಡ್ಡಾಗಿ ನೋಡಿದ್ರೇ ತಿನ್ಬೇಕನ್ಸುತ್ತೆ, ಆ ಥರ ಇದೆ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ತಿನ್ನಿ, ನಿಜವಾಗ್ಲೂ ಒಂದು ಚಪಾತಿ ತಿನ್ನೋರು ಮೂರು ಚಪಾತಿ ತಿನ್ನಬೇಕು, ಆ ಥರ ಟೇಸ್ಟ್ ಇತ್ತು ನೋಡಿ. ಇವಾಗ ನಿಶಾಂತ್ಗೆ ಹಾಕ್ಕೊಟ್ಟಿದ್ದೀನಿ, ನಿಶಾಂತ್ ತಿನ್ನೋಕ್ಕೆ. ನೋಡಿ ಸಖತ್ತಾಗಿತ್ತು ಫ್ರೆಂಡ್ಸ್. ಇವಾಗ ತಿಂದುಬಿಟ್ಟು ಸ್ಕೂಲಿಂದ ಬಂದು ಇವಾಗ ಸಾಯಂಕಾಲ ಹೂವು ತರೋಣ ಅಂತ ಹೋಗ್ತಾ ಇದ್ದೀವಿ. ಅವನು ನಾನು ಬರ್ತೀನಿ ಅನ್ನೋ ಇವಾಗ ಮೈನ್ ರೋಡ್ಗೆ ಹೋಗ್ತಾ ಇದ್ದೀವಿ ನೋಡಿ, ಹೂವು ತರೋಣ ಅಂತ. ಅಲ್ಲಿ ಹೂವದ ಹತ್ರ ಹೋದ್ವಿ. ಆ ಆಂಟಿ ತುಂಬಾ ರೇಟು ಕಣ್ರಿ, ಈ ವ್ಯಾಪಾರ ಮಾಡೋರೇ ಅಷ್ಟು, ಏನು ಮಾಡೋಕ್ಕಾಗಲ್ಲ. ಇವಾಗ ಪಾರ್ಕ್ ಹತ್ರ ಅಂದರೆ ಅಲ್ಲಿ ಡೈರೆಕ್ಟ್ ಅವರು ಬೆಳೆದಿರೋರೇ ತಂದು ಹಾಕ್ಕೊಂಡಿರ್ತಾರಲ್ಲ, ಅವ್ರ ಹತ್ರ ತೊಳ್ಕೊ ತೊಗೊಂಡ್ವಿ ಸೊಪ್ಪು ಒಂದು ಸ್ವಲ್ಪ ಹೂವು. ನೋಡಿ ಇವರು ಅಷ್ಟೇ ಪಾನಿಪುರಿ ಬೇಕು ಅನ್ನೋ ಇಲ್ಲಿ ಪಾನಿಪುರಿ ಅಂಗಡಿಗೆ ಬಂದ್ವಿ. ಪಾನಿಪುರಿ ತೊಗೊಂಡು ಇವಾಗ ಫೋನ್ಪೇ ಮಾಡಿಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ನಿಶಾಂತನ ಚಿಕ್ಕಿ ಬೇಕಂತೆ, ಅದಕ್ಕೆ ಅಣ್ಣಗೆ ಹೇಳ್ದೆ ಚಿಕ್ಕಿ ಕೊಡಿ ಅಂತ. ಅವನು ಕೊಟ್ಟೆ, ಅವ್ನು ತೋರಿಸ್ತಾ ಇದ್ದಾನೆ ನೋಡಿ ಇನ್ನೊಂದು ಬೇಕು ಅಂತ. ಬೇಡ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಎಲೆ ಬೇಕಾಗಿತ್ತು, ಅದಕ್ಕೆ ಇಲ್ಲಿ ಬಂದ್ವಿ. ಅಲ್ಲಿ ಇಲ್ಲ ಅಂದರು, ಹೂವು ಮಾತ್ರ ಇತ್ತು. ಇಲ್ಲಿ ಎಲೆ ತೊಗೊಂಡ್ಬಿಟ್ಟು ಬಾಳೆಹಣ್ಣು ತಗೊಳೋಣ ಅಂತ ಹಂಗೆ ಬಾಳೆಹಣ್ಣು ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ಇನ್ನೊಂದೇನು ಅಂದರೆ ಫ್ರೆಂಡ್ಸ್, ಈ ಸಬ್ಸ್ಕ್ರೈಬರ್ ಇರ್ತಾರಲ್ಲ, ಅವು ಅಂದರೆ ನನಗೆ ಮೆಸೇಜ್ ಹಾಕ್ತಾರೆ, ನಾನು ಕನೆಕ್ಟ್ ಆಗಿದ್ದೀನಿ ನೀವು ಕನೆಕ್ಟ್ ಆಗಿ ಅಂತ. ಅವರು ಹೇಳೋದು ಬೇಡ ಫ್ರೆಂಡ್ಸ್, ನನಗೇನು ರಿಪ್ಲೈ ಮಾಡಿರ್ತಾರೋ ನಾನು ನೋಡಿ ನೋಡ್ತೀನಿ ಅವರು ಏನಾದರೂ ಕಂಟೆಂಟ್ ಮಾಡ್ತಾ ಇದ್ದಾರಾ ಇಲ್ಲ ಅಂತ. ಅವ್ರು ಕಂಟೆಂಟ್ ಮಾಡ್ತಿದ್ದಾರೆ ಅಂದರೆ ಸಾಕು, ನಾನು ಕನೆಕ್ಟ್ ಆಗಿಬಿಡ್ತೀನಿ. ಅಂದರೆ ವೀಡಿಯೋಸ್ನ ಎಲ್ಲ ನೋಡಿಬಿಟ್ಟು ಕನೆಕ್ಟ್ ಮಾಡ್ತೀನಿ. ಯಾರೇ ಆಗಲಿ ಸ್ಟಾರ್ಟಿಂಗು ಯೂಟ್ಯೂಬಲ್ಲಿ ಎಷ್ಟು ಕಷ್ಟಪಡ್ತಾರಂತ ನನಗೆ ಗೊತ್ತಿರುತ್ತೆ. ನೋಡೋರಿಗೆ ಹತ್ತು ನಿಮಿಷ ಹತ್ತು ಸೆಕೆಂಡ್ ವೀಡಿಯೋ, ಅದನ್ನ ಹತ್ತು ಅವರ್ ಒನ್ ಅವರ್ ಗಟ್ಟಲೆ ಕಷ್ಟಪಟ್ಟು ಮಾಡ್ತಾಯಿರ್ತಾರೆ. ಯಾಕಂದರೆ ನಾನು ವೀಡಿಯೋ ಮಾಡ್ತಿದ್ದೀನಲ್ಲ, ನನಗೂ ಗೊತ್ತಾಗುತ್ತೆ. ನೋಡಿ, ಅವ್ನಿಗೇನು ಕೊಡಿಸಿಲ್ಲ ಅಂತ ಅವನು ಇಲ್ಲಿ ಚಿಲ್ಲರೆ ಅಂಗಡಿ ಹತ್ರ ಬಂದು ನಿಂತ್ಕೊಂಡಿದ್ದಾನೆ, ನನಗೆ ಬಾ ಕೊಡಿಸು ಅಂತ. ಅಷ್ಟು ಕೊಡಿಸಿದ್ರು ಅವ್ನಿಗಿನ್ನೂ ಆಸೆ, ತಿನ್ನಲ್ಲ ಫ್ರೆಂಡ್ಸ್ ಅವನು, ಅಂದರೆ ಆಸೆ ಜಾಸ್ತಿ. ಇವಾಗ ಇಲ್ಲೇ ನಿಂತ್ಕೊಂಡಿದ್ದಾನೆ, ನಾನು ಸುಮ್ಮನೆ ಹಿಂದೆ ಬಂದು ನಿಂತ್ಕೊಂಡಿದ್ದೀನಿ. ಅವ್ನು ನನ್ನ ಬಿಟ್ಬಿಟ್ಟು ಮುಂದೆ ಮುಂದೆ ಓಡ್ಬಂದ್ನು. ಓಡ್ ಬ ಓಡೋಗ್ಲಿ ಅಂತ ನಾನು ಹಿಂದೆ ನಿಧಾನಕ್ಕೆ ಬಂದರೆ ಬಂದು ಇಲ್ಲಿ ನಿಂತ್ಕೊಂಡಿದ್ದಾನೆ, ನಮ್ಮ ಮಮ್ಮಿ ಬರಲಿ ಇಸ್ಕೊಳೋಣ ಅಂತ.
ಅಂದರೆ ಚಿಲ್ಲರೆ ಅಂಗಡೀಲಿ ಕಡಿಮೆ, ನಾನಾಗಲಿ ನಮ್ಮ ಮನೆಯವರಾಗಲಿ ಮಕ್ಳಿಗೆ ಕೊಡಿಸೋದು. ಅಂದರೆ ತುಂಬ ಸ್ಟಾಕ್ ಇಟ್ಟಿರ್ತಾರೆ ಅಂತ ಅಷ್ಟೇ. ಹಂಗಾದ್ರೂ ಅವ್ನು ಬೇಡ ಅಂದರೂ ಬಿಡ್ತಾಯಿಲ್ಲ ಫ್ರೆಂಡ್ಸ್. ಅಲ್ಲೇ ಬೇಕ್ರಿಲಿ ಏನಾದರೂ ತಗೋ ಅಂದರೆ ಕೇಳಲಿಲ್ಲ. ಇವಾಗ ಇಲ್ಲೇ ತಗೊತೀನಿ ಅಂತ ಜ್ಯೂಸ್ ತಗೊಳಕ್ಕೆ ನಿಂತ್ಕೊಂಡಿದ್ದಾನೆ. ಬೇಡ ಬಾಪ ಅಂದರೂ ಕೇಳ್ತಾ ಇಲ್ಲ. ಇವಾಗ ಜ್ಯೂಸ್ ತಗೊಂಡು ನೋಡಿ ಫೋನ್ ಕಸ್ಕೊಂಡು ಅವನೇ ವೀಡಿಯೋ ಮಾಡ್ತೀನಿ ಅಂತ ಹೋಗ್ತಾ ಇದ್ದಾನೆ. ಬೇಡಂದ್ರೂ ಕೇಳ್ತಾ ಇಲ್ಲ ನೋಡಿ. ಆಮೇಲೆ ಇಸ್ಕೊಂಡೆ ನೋಡಿ ಜ್ಯೂಸ್ ತಗೊಂಡು. ಇವಾಗ ಇವ್ನು ತಗೊಂಡೋಗಿದ್ದಾನೆ, ಅವ್ನು ಕೋಲ್ಡಾಗಿದೆ, ಅವ್ನು ಅಳ್ತಾನೆ. ನನಗೆ ನೋಡು ಇದು ಸ್ಟ್ರಾ ಇದೆಯಲ್ಲ, ಸ್ಟ್ರಾ ಬಂದಿದೆ ಅಂತ ಅಂತ ಹೇಳ್ತಾ ಇದ್ದಾನೆ. ಅದರಲ್ಲಿ ಜಾಯಿಂಟಾಗಿ ಬರುತ್ತೆ, ಅಂದರೆ ಎರಡು ಸ್ಟ್ರಾ ಬಂದಿದೆ ಅವನಿಗೆ, ಅದಕ್ಕೆ ಹೇಳ್ತಾ ಇದ್ದಾನೆ. ಅದಕ್ಕೆ ಇಲ್ಲೇ ಕುಡಿಯಪ್ಪ, ಅವ್ನಿಗೆ ಕೋಲ್ಡಾಗಿದೆ, ಮನೆ ಹತ್ರ ತೊಗೊಂಡು ಹೋಗ್ಬಿಡ, ಮತ್ತು ಅವನು ಅಳ್ತಾನೆ ಅಂದರೆ ಅವನು ಅಲ್ಲೇ ಅಂಗಡಿ ಹತ್ರ ಕುಡಿ ಅಂದರೆ ದಾರಿ ಉದ್ದಕ್ಕೂ ಕುಡ್ಕೋಂತ ಬರ್ತಾ ಇದ್ದಾನೆ. ಮಕ್ಳು ಏನು ಮಾಡಬೇಡ ಅಂತೀವೋ ಅದನ್ನೇ ಮಾಡ್ತಾರೆ. ನೋಡಿ ಇದು ಆಗಲೇ ಸಾಯಂಕಾಲ ಟೈಮ್ ಆರೂವರೆ ಹಂಗೆ. ನೋಡಿ ಎಲ್ಲರೂ ಕೂತ್ಕೊಂಡು ಕೆಳಗಡೆ ಮನೆ ಅಕ್ಕಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಮಕ್ಕಳಂದರೆ ಹೀಗಿರಬೇಕು ನೋಡಿ. ಅವರೆಕಾಯಿ ಸುಲ್ಕೊಡ್ತಾ ಇದ್ದಾರೆ. ಇಸ್ಕೋಕ್ಕೂ ಇಟ್ಕೊಬಿಟ್ರೆ ಹಿಂಗೆ ಇಸ್ಕೊಡ್ತಾರೆ ಏನೋ ಗೊತ್ತಿಲ್ಲ. ಅಂದರೆ ಇಸ್ಕೋಕೆ ಬರಲ್ಲ ರಾಯನ್ಗೂ ನಿಶಾಂತನ್ಗೂ, ಸುಲಿಯೋಕ್ಕೂ ಅಷ್ಟೊಂದು ಬರಲ್ಲ. ಆ ಅಕ್ಕ ಹೇಳ್ತಾ ಐತೆ ನೀಟಾಗಿ ಆ ಕಡೆ ಎಲ್ಲ ಐತೆ ಸುಲಿಯಪ್ಪ ಅಂತ. ಇಲ್ಲಿಗೆ ಎಂಡ್ ಮಾಡ್ತೀನಿ.